ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಫೆಬ್ರವರಿ ಏಳು ಬುಧವಾರದಂದು ಉಚಿತ ಸಾಮೂಹಿಕ ವಿವಾಹವು ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಕಾಗಿನೆಲೆಯ ಶ್ರೀ ಕನಕಗುರುಪೀಠದ ಜಗದ್ಗುರು ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು, ತಿರುವನಂತಪುರದ ಶಾಂತಗಿರಿ ಆಶ್ರಮದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಗುರುರತ್ನಂ ಜ್ಞಾನ ತಪಸ್ವಿಗಳು ಸಮ್ಮುಖ ವಹಿಸಿದ್ದರು. ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆದ ಸಾಮೂಹಿಕ ವಿವಾಹದಲ್ಲಿ ಮೂರು ಸಾವಿರದ ಎಪ್ಪತ್ತಾರು ಜೋಡಿಗಳು ಸತಿಪತಿಗಳಾಗಿದ್ದು, ಪ್ರತಿ ಮಾಸಿಕ ವಿವಾಹ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಒಟ್ಟು ನಾನೂರ ಐವತ್ತೇಳು ಜೋಡಿಗಳು ಕೈ ಹಿಡಿದಿದ್ದಾರೆ. ಇದುವರೆಗೆ ಸುತ್ತೂರಿನಲ್ಲಿ ಒಟ್ಟು ಮೂರು ಸಾವಿರದ ಐನೂರ ಮೂವತ್ತ್ಮೂರು ಜೋಡಿಗಳು ವಿವಾಹವಾಗಿದ್ದಾರೆ.
ಕಪಿಲಾ ತೀರ ನಿವಾಸ ಶಿವರಾತ್ರೀಶ ಶಿವರಾತ್ರೀಶ ಕಪಿಲಾ ತೀರ
ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲಾ ಬಡ ಕುಟುಂಬದಿಂದ ಬಂದಿರತಕ್ಕಂತಹ ಜೋಡಿಗಳು ಯಾರು ತಗೊಂಡಿರೋದಿಲ್ಲ.
ಕಪಿಲಾ ತೀರ ನಿವಾಸ. ಶಿವಯೋಗದ ರೂಪವ ತಳೆದೆ, ಭವಪಾಶವನಿ ಕಿತ್ತೊಗೆದೆ. ಶಿವಯೋಗದ ರೂಪವ ತಳೆದೆ, ಭವಪಾಶವನಿ ಕಿತ್ತೊಗೆದೆ. ಸುವಿವೇಕದಿ ಲೋಕವ ಗೆಲಿದೆ, ಸುವಿವೇಕದಿ ಲೋಕವ ಗೆಲಿದೆ. ಶಿವಭಕ್ತರೇ ಗಣಿಸೆಂ ಒಲಿದೆ ಕಪಿಲಾ ತೀರ ನಿವಾಸ. ಶಿವರಾತ್ರೀಶ ಶಿವರಾತ್ರೀಶ ಕಪಿಲಾ ತೀರ ನಿವಾಸ.
ರೇಣುಕ ಗುರುವಿನ ಕೃಪೆಯನ್ನು ಪಡೆದೆ ಹಣವಾದಿ ರೇಣುಕ ಗುರುವಿನ ಕೃಪೆಯನ್ನು ಪಡೆದೆ ಹಣವಾದಿ ತ್ರೈಬಲಗಳ ಗೆಲಿದೆ ಮಾಡದೆ ವೀರ
ಇಷ್ಟೊಂದ್ ಚೆನ್ನಾಗಿರುತ್ತೆ ಅಂತ ಗೊತ್ತೇ ಇರ್ಲಿಲ್ಲ. ಮೊದ್ಲೆಲ್ಲ ಅನ್ಕೋತಿದ್ದೆ ಇದು ಅಷ್ಟೊಂದ್ ಚೆನ್ನಾಗಿರಲ್ಲ ಅಂತ, ಎಲ್ಲ ಹೇಳ್ತಿದ್ರಲ್ಲ ಅಂತ. ಈಗ ನೋಡ್ತಾ ನೋಡ್ತಾ ತುಂಬಾ ಖುಷಿ ಆಗ್ತಿದೆ, ಇಷ್ಟೊಂದ್ ಚೆನ್ನಾಗಿದೆ, ಇಷ್ಟೊಂದ್ ಚೆನ್ನಾಗಿ ಮದ್ವೆ ಆಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಆ, ತುಂಬಾ ಖುಷಿ ಆಗ್ತಿದೆ ಅಷ್ಟೇ.
ಮದ್ವೆನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಜಾತ್ರೆಯಲ್ಲಿ?
ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರ, ಅದಕ್ಕೂ ಮಾಡ್ಕೊಂಡಿದ್ದೀವಿ. ಸುತ್ತೂರು ಪುಣ್ಯಕ್ಷೇತ್ರನಲ್ವ, ಅದಕ್ಕೋಸ್ಕರ.
ನನ್ನ ಹೆಸರು ಮೇಘ ಅಂತೇಳಿ. ನಾನು ಮಾತಾಡ್ತಿರೋದು ಮೂಡ್ಲಗ್ರ ಗ್ರಾಮದವರು ನಾವು. ಇಲ್ಲಿ ನಂಗೆ ಅವಕಾಶ ಸಿಕ್ಕಿರೋದು ತುಂಬಾ ಖುಷಿ ಆಗದೆ. ಮತ್ ಮೇಡಮ್, ಈಗ ಸರಳ ವಿವಾಹ ಅಂದ್ರೆ ಒಂದು ಅವಕಾಶ ಏನ್ ಗೊತ್ತಾ, ಬಡವ್ರ ಬಗ್ಗರಿಗೆ ತುಂಬಾ ಹೆಲ್ಪ್ ಆಗ್ತಿದೆ.
ಅದ್ರ ಬಗ್ಗೆ ಹೇಳಿ.
ಅದಕ್ಕೋಸ್ಕರ ಈಗ ಸರಳ ವಿವಾಹ ಮಾಡೋದ್ರಿಂದ ತುಂಬಾ ಸಂತೋಷ ಆಗ್ತಾ ಇದೆ ಮೇಡಮ್.
ಸರ್, ಇಂಥವ್ರಿಗೆ ನೀವು ಬಾಳ್ ಕೊಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಇಂಥದ್ಕೊಂದು ಭಾಳ ಕೊಡಲೇಬೇಕು ನೀ, ತುಂಬ ಇಷ್ಟ ಆಯ್ತು, ಇಂಥದ್ಕೊಂದು ಭಾಳ ಕೊಡಬೇಕು ಅಂತಲೇ ಮಾಡ್ಕೊ.
ಹಾ.
ಇರೋದು ನಮ್ಗೆ ತುಂಬಾ ಖುಷಿ. ತುಂಬಾ ವರ್ಷ, ಎರಡು ವರ್ಷದಿಂದ ನಾವು ಮದುವೆ ಲವ್ ಮಾಡಿ ಈ ವರ್ಷ ನಾವು ಸುತ್ತೂರಲ್ಲೇ ಆಗ್ಬೇಕು, ಪ್ರತಿ ತಿಂಗಳು ಬೇಡ, ಜಾತ್ರೆಲ್ಲೇ ಆಗ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡು.